ಹಾಯ್ ಇಲ್ಲ ನಮಸ್ಕಾರ, ನಾನು ಕಬ್ಜಾ ಶರಣು. ಇವತ್ತು ಎಂತ ಚಾಲೆಂಜ್ ತಗೋತಿದ್ದೀನಿ ಅಂದ್ರೆ ಇದನ್ನ ಚಾಲೆಂಜ್ ಆಫ್ the decade ಅನ್ಬೋದು.
ಈ ಚಾಲೆಂಜ್ ತಗೊಳಕ್ಕೆ ದಮ್ ಇರ್ಬೇಕು, ಕಂಪ್ಲೀಟ್ ಮಾಡೋಕೆ ಹತ್ತು ಗುಂಡಿಗೆ ಇರ್ಬೇಕು.
ಇದು ಒಂದು ಕನಸು, ಇದೊಂದು ಹೆಮ್ಮೆ, ಇದೊಂದು ಇತಿಹಾಸ, ಇದೊಂದು ಮೈಲಿಗಲ್ಲು. ಏನಪ್ಪಾ ಅಂದ್ರೆ ಇದೇ ಹದಿನೇಳನೇ ತಾರೀಕು ಬೆಂಗಳೂರಲ್ಲಿ ನಡೆಯುವಂತ R C versus K K match ಅಲ್ಲಿ ನಾನು ಅಂದ್ರೆ ಈ ಕಬ್ಜಾ ಓಡೋಗಿ ಗ್ರೌಂಡ್ ಅಲ್ಲಿ ವಿರಾಟ್ ಕೊಹ್ಲಿ ಅವರನ್ನ ಹಗು ಮಾಡ್ತಾನೆ. ಕಬ್ಜಾ ಮಾತ್ ಕೊಟ್ರೆ ಚಾಲೆಂಜ್ ಕಂಪ್ಲೀಟ್ ಮಾಡೇ ಮಾಡ್ತಾನೆ.
ಸ್ವಲ್ಪ ಈ ಕಡೆ ನೋಡು ಕಂದ.
ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರು.
ನನ್ನಿಂದ ತಪ್ಪಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬಂದಿದ್ರು. ನಾನು ಕ್ಷಮೆ ಕೇಳಿದ್ದೀನಿ. ಇನ್ ಮುಂದೆ ನಾನು ಯಾವುದೇ ತರ ಈ ತರ ವಿಡಿಯೋ ಮಾಡೋದಿಲ್ಲ.
ಅಮ್ಮಯ್ಯ ಎಂದೆಂದಿಗೂ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹಾಯ್ ಇಲ್ಲ ನಮಸ್ಕಾರ, ನಾನು ಕಬ್ಜಾ ಶರಣು. ಇವತ್ತು ಎಂತ ಚಾಲೆಂಜ್ ತಗೋತಿದ್ದೀನಿ ಅಂದ್ರೆ ಇದನ್ನ ಚಾಲೆಂಜ್ ಆಫ್ the decade ಅನ್ಬೋದು.
ಈ ಚಾಲೆಂಜ್ ತಗೊಳಕ್ಕೆ ದಮ್ ಇರ್ಬೇಕು, ಕಂಪ್ಲೀಟ್ ಮಾಡೋಕೆ ಹತ್ತು ಗುಂಡಿಗೆ ಇರ್ಬೇಕು.
ಇದು ಒಂದು ಕನಸು, ಇದೊಂದು ಹೆಮ್ಮೆ, ಇದೊಂದು ಇತಿಹಾಸ, ಇದೊಂದು ಮೈಲಿಗಲ್ಲು. ಏನಪ್ಪಾ ಅಂದ್ರೆ ಇದೇ ಹದಿನೇಳನೇ ತಾರೀಕು ಬೆಂಗಳೂರಲ್ಲಿ ನಡೆಯುವಂತ R C versus K K match ಅಲ್ಲಿ ನಾನು ಅಂದ್ರೆ ಈ ಕಬ್ಜಾ ಓಡೋಗಿ ಗ್ರೌಂಡ್ ಅಲ್ಲಿ ವಿರಾಟ್ ಕೊಹ್ಲಿ ಅವರನ್ನ ಹಗು ಮಾಡ್ತಾನೆ. ಕಬ್ಜಾ ಮಾತ್ ಕೊಟ್ರೆ ಚಾಲೆಂಜ್ ಕಂಪ್ಲೀಟ್ ಮಾಡೇ ಮಾಡ್ತಾನೆ.
ಸ್ವಲ್ಪ ಈ ಕಡೆ ನೋಡು ಕಂದ.
ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗದಿರು.
ನನ್ನಿಂದ ತಪ್ಪಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬಂದಿದ್ರು. ನಾನು ಕ್ಷಮೆ ಕೇಳಿದ್ದೀನಿ. ಇನ್ ಮುಂದೆ ನಾನು ಯಾವುದೇ ತರ ಈ ತರ ವಿಡಿಯೋ ಮಾಡೋದಿಲ್ಲ.
ಅಮ್ಮಯ್ಯ ಎಂದೆಂದಿಗೂ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಾನು ನಿನ್ನ
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.